Hi hello friends, welcome back to our new blog. So ನಾನಿವತ್ತು ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಪ್ಪ ಅಂತಂದರೆ, ನಮ್ಮ ದೇವೇಗೌಡ ಸರ್ಕಲಿಂದ ಬೆಂಗಳೂರಿಗೆ ಹೋಗುವಂಥ ರೋಡಲ್ಲಿ ಸಿಗುವಂಥ ಒಂದು ಕುರಿ ಚಾಕ್ನಾ ಸೆಂಟರ್ನ ಪರಿಚಯಿಸ್ತಾ ಇದ್ದೀನಿ. ಬನ್ನಿ ಹೋಗೋಣ. ಸೊ ಈ ಕುರಿ ಚಾಕ್ನಾ ಸೆಂಟರ್ ಹೆಸರು SM ನಾಟಿ ಸ್ಟೈಲ್ ಕುರಿ ಚಾಕ್ನಾ ಅಂತ. ಸೊ ಇದು ಎಲ್ಲಿದೆಯಪ್ಪ ಅಂತಂದರೆ, ನಮ್ಮ ಆಲನಹಳ್ಳಿ ಪೊಲೀಸ್ ಸ್ಟೇಷನ್, ಹಳೆ ಪೊಲೀಸ್ ಸ್ಟೇಷನ್ ಆಪೋಸಿಟಲ್ಲೇ ಇದೆ. ಸೊ ಕುರಿ ಚಾಕ್ನಾ ಹೇಗಿರುತ್ತೆ ಅಂತ ಟೇಸ್ಟ್ ಮಾಡೋಣ, ಬನ್ನಿ ಹೋಗೋಣ.
ಹ್ಞೂ.
ಹೇಳಿ ಹಂಗೆ ಏನೇನು ಅಂತ.
ಬೀಜ,
ಹ್ಞೂ.
ಹಾರ್ಟು,
ಹ್ಞೂ, ಹೌದು.
ಕಿಡ್ನಿ,
ಹ್ಞೂ.
ಲಿವರು,
ಹ್ಞೂ.
ಮಂಡೀಲಿ, ಅಷ್ಟೇ.
ಹಾಂ.
ಇದೆಲ್ಲ ಎತ್ತಿದ್ದಾನೆ.
ಓಕೆ.
ಲೆಗ್, ಬೋನ್ಲೆಸ್ ಚಿಕನ್, ಇದೆಲ್ಲ ಲಾಲಿಪಾಪು, ಲಿವರ್ ಉಂಟು,
ಹಾಂ. ಹಾಂ,
ಕೈ ಮೈನು.
ಚಿಕನ್. ಅಣ್ಣ, ನಿಮ್ಮ ಅಂಗಡಿ ಹೆಸರು?
SM ನಾಟಿ ಸ್ಟೈಲ್ ಅಂತ ಕುರಿ ಚಟ್ನಿ.
ಅಣ್ಣ, ನಿಮ್ಮ ಹೆಸರು?
ಹೇಮಂತ್.
ಅಣ್ಣ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರ್ತೀರಾ?
ನಮ್ಮ 4 ಗಂಟೆಯಿಂದ 10 ಗಂಟೆವರೆಗೂ ಇರುತ್ತೆ.
ಏನೇನು ಸಿಗುತ್ತೆ ಅಣ್ಣ ಇಲ್ಲಿ?
ಮಟನ್ ಚಾಕ್ನ ಸಿಗುತ್ತೆ, ಮಟನ್ ಕೈಮಾ ವಡೆ, ಲೆಗ್ಗು, ಲಾಲಿಪಾಪು, ಲಿವರ್ ಗುಂಡ್ಕಾಯಿ, ಫಿಶ್ಶು, ಚಿಕನ್ ಟಿಕ್ಕಾ ಎಲ್ಲ ಸಿಗುತ್ತೆ.
ಅಣ್ಣ, ಇದು ಪ್ರೈಸು ಏನೇನು ಪ್ರೈಸು ಅಣ್ಣ?
ಪ್ರೈಸ್ ಎಲ್ಲ ಮಟನ್ ಚಾಕ್ನ ಕೆಜಿ 1000, ಕಾಲು ಕೆಜಿ 250, ಚಿಕನ್ ಎಲ್ಲ 100 ರುಪೀಸು, ಫಿಶ್ 60, ಲೆಗ್ 60 ಅದು.
ಸರ್, thanks ಅಣ್ಣ.
ಹಾಂ.
ನಮಸ್ತೆ ಅಣ್ಣ. ಅಣ್ಣ ಅವರು ಬಂದ್ರಿ, ಸೂಪರ್ ಆಗಿ ಕೊಡ್ತಾರೆ ಅಣ್ಣ ಅವರು. ತಿಂದ್ಬಿಟ್ರೆ ರುಚಿ ಖುಷಿಯಾಗಿ ಬಂದು ನಿಮ್ಗೆ ಒಬ್ರು ಬರೋದು 10 ಜನ ಜೊತೆ ತಗೊಬತ್ತೀರಾ. ಆ ಥರ ಅಣ್ಣ ಅವರು ಕೇಳೋ ಥರ ಕೊಡ್ತಾರೆ.
ನಾನಂತೂ ಎಲ್ಲ ಐಟಮ್ನ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ತೀನಿ. ಸೊ ಕುರಿ ಚಾಕ್ನ ಅಂತೂ ಎಕ್ಸ್ಪೆಷಲಿ ಸೂಪರಾಗಿತ್ತು ಅಂತಲೇ ಹೇಳ್ತೀನಿ. ಸೊ ಇದ್ರ ಜೊತೆಗೆ ಲಾಲಿಪಪ್ಪು ಹಾಗೂ ಲಾಲಿಪಪ್ಪನ್ನು ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಸೊ ನೀವ್ಯಾರಾದರೂ ಈ ಕಾರ್ಟಲ್ಲಿ ಮುಂಚೆನೇ ಟ್ರೈ ಮಾಡಿದರೆ ಇಲ್ಲ ಮುಂದೆ ಟ್ರೈ ಮಾಡಿದ್ರು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.